ಹಾಯ್ ಎಲ್ಲ ನನ್ನ ವೀವರ್ಸ್ಗೂ ನನ್ನ ನಮಸ್ಕಾರಗಳು. ನಾನಿವತ್ತು ಮಂಗಳೂರು ಸ್ಪೆಷಲ್ ಬನ್ಸನ್ನು ಮಾಡ್ತಾಯಿದ್ದೀನಿ. ಇದನ್ನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ, ಸಂಜೆ ಟೀ ಕಾಫಿಗೆ ಎಲ್ಲ ಟೈಮಲ್ಲೂ ಬಳಸ್ಬೋದು. ನೋಡಿ, ಇವಾಗ ನಾನು ಮೂರು ಹಣ್ಣಾದ ಬಾಳೆಹಣ್ಣನ್ನು ತೊಗೊಳ್ತಾ ಇದ್ದೀನಿ. ಇದು ಏಲಕ್ಕಿ ಬಾಳೆಹಣ್ಣು. ಮೈಸೂರು ಬಾಳೆಹಣ್ಣು ತೊಗೊಂಡ್ರೆ ಅದು ಸಿಹಿ ಮತ್ತು ಹುಳಿ ಎರಡೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನನಗೆ ಅದು ಸಿಗಲಿಲ್ಲ. ಇದ್ರ ಜೊತೆಗೆ ನಾನಿವಾಗ ಒಂದೂವರೆ ಚಮಚ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಚಿಟಿಕಿ ಉಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ, ಇದು ಆಪ್ಷನಲ್ಲು. ಇದ್ರ ಜೊತೆಗೆ ಒಂದು ಮುಕ್ಕಾಲು ಚಮಚ ಆಗುವಷ್ಟು ಸೋಡಾನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಒಂದು ಲೋಟ, ಈ ಲೋಟದಲ್ಲಿ ನಾನು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಸಿಹಿ ನೋಡಿಕೊಂಡು ಹಾಕೋಬೇಕು, ಕೆಲವರಿಗೆ ಸಿಹಿ ಇಷ್ಟ ಆಗಲ್ಲ ಅಂಥವ್ರು ಕಡಿಮೆ ಹಾಕೋಬೋದು, ಇಷ್ಟಪಡೋರು ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು. ನೋಡಿ, ಈ ಬೌಲಲ್ಲಿ ನಾನು ಎರಡು ಬೌಲ್ ಆಗುವಷ್ಟು ಮೈದಾನ ಹಾಕ್ಕೊಂಡು ನೀಟಾಗೆಲ್ಲ ಕಲಿಸ್ಕೊಳ್ತೀನಿ. ಮೊದಲೇ ಮೊಸರು ಹಾಕಬೇಕಿತ್ತು, ಮೊಸರನ್ನ ಮರ್ತುಬಿಟ್ಟೆ. ನೋಡಿ, ಸ್ವಲ್ಪ ಎಣ್ಣೆನೂ ಹಾಕ್ಕೊಳ್ತಾ ಇದ್ದೀನಿ. ಕೊನೆಗೆ ನಾನು ಮೊಸರು ಹಾಕ್ಕೊಂಡು ಸೇರಿಸ್ಕೊಳ್ತಿ ಕಲಿಸ್ಕೊಳ್ತೀನಿ. ಈ ಹಿಟ್ಟನ್ನು ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಏಕೆಂದರೆ ನಾವು ಚಪಾತಿ ಹದಕ್ಕೆ ಇದನ್ನು ಕಲಿಸ್ಬೇಕು. ಸೊ ಹಾಗಾಗಿ ನೋಡ್ಕೊಂಡು ನೋಡಿಕೊಂಡು ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಈ ಥರ ಬಂದಿದೆ. ಲಾಸ್ಟಿಗೆ ಇದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು, ನಾನು ಬೆಳಗ್ಗೆ ಮಾಡೋದ್ರಿಂದ ರಾತ್ರಿ ಕಲಸಿಡ್ತಾ ಇದ್ದೀನಿ. ಇದನ್ನು ಬೆಳಗ್ಗೆ ಮಾಡ್ಕೊಳ್ತೀನಿ, ಬೆಳಗಿನ ತಿಂಡಿಗೆ. ನೋಡಿ, ಇವಾಗ ಬೆಳಗ್ಗೆ ತಿರ್ ತೆಗೆದು ನೋಡಿದಾಗ ಈ ಥರ ಇದೆ. ಸ್ವಲ್ಪ ತೆಳುವಾಗಿತ್ತು, ಏಕೆಂದರೆ ಬಾಳೆಹಣ್ಣು ಹಾಕಿರ್ತೀವಲ್ಲ, ರಾತ್ರಿ ಕಲಸುವಾಗಲೇ ಸ್ವಲ್ಪ ಗಟ್ಟಿಯಾಗಿ ಕಲಸಿ, ಆವಾಗ ಈ ಥರ ಚಪಾತಿ ಥರ ಲಟ್ಸುವಾಗ ಚೆನ್ನಾಗಿ ಬರುತ್ತೆ. ಇಲ್ಲ ತೆಳುವಾಗ್ಬಿಟ್ರೆ ಲಟ್ಸೋಕ್ಕಾಗಲ್ಲ. ತೀರಾ ತೆಳುವಾಗಿ ಲಟ್ಸೋಕೆ ಹೋಗಬೇಡಿ, ಚಪಾತಿ ಥರ ದಪ್ಪನೇ ಇರಬೇಕು. ನೋಡಿ, ಈಗ ನಾನು ಲಟ್ಸ್ಕೊಂಡು ಇದನ್ನು ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಇದು ಒಂದು ಸರಿ ತೇಲ್ಕೊಂಡು ಮೇಲೆ ಬಂದಮೇಲೆ ಎಣ್ಣೆ ಈ ಥರ ಹಾಕೋಬೇಕು, ಆವಾಗ ಪೂರ್ತಿ ಎಲ್ಲ ಉಬ್ಕೊಂಡು ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ. ಇದು ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಚೆನ್ನಾಗಿ ಬಂದರೆ ಹಾಕೋಣ ವಿಡಿಯೋ ಅಂದ್ಕೊಂಡು ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಹಾಗಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ರುಚಿನೂ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಈ ಬನ್ಸನ್ನು ಬೆಳಗ್ಗೆ ತಿಂಡಿಗೆ ಹಾಗೆ ಸ್ನ್ಯಾಕ್ಸಿಗೆ, ಟೀ ಕಾಫಿಗೆ ಎಲ್ಲ ಬಳಸ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದಾಗಿದೆ. ಇದೇ ಥರ ನಾನು ಉಳಿದ ಎಲ್ಲ ಬನ್ಸ್ಗಳನ್ನು ಮಾಡ್ಕೊಳ್ತೀನಿ. ನೋಡಿ, ಈ ಥರ ಉಬ್ಕೊಂಡು ಬಂದಾಗ ಎಣ್ಣೆನ ಈ ಥರ ಮೇಲೆ ಹಾಕ್ಕೊಳ್ತಾ ಇರಬೇಕು. ಆವಾಗ ಬನ್ಸು ಚೆನ್ನಾಗಿ ಉಬ್ಕೊಂಡು ಚೆನ್ನಾಗಿ ಬರುತ್ತೆ, ತಿನ್ನಲಿಕ್ಕೂ ಸಹ ಅಷ್ಟೇ ರುಚಿಯಾಗಿರುತ್ತೆ. ಈ ಬನ್ಸಿಗೆ ತೆಂಗಿನಕಾಯಿ ಚಟ್ನಿ ಸೂಪರ್ ಕಾಂಬಿನೇಷನ್ನು. ಇಲ್ಲ ಹಾಗೆ ಆದರೂ ತಿನ್ಬೋದು, ಇಲ್ಲ ಟೀ ಕಾಫಿ ಜೊತೆ ಆದರೂ ತಿನ್ಬೋದು. ಏಕೆಂದರೆ ಸ್ವೀಟ್ ಸ್ವೀಟಾಗಿರುತ್ತೆ, ಹಾಗಾಗಿ ನೆಂಚಲಿಕ್ಕೆ ಏನು ಬೇಕು ಅಂತಲೇ ಅನಿಸೋಲ್ಲ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಇದೇ ಥರ ನಾನು ಉಳಿದ ಬನ್ಸ್ಗಳನ್ನು ಸಹ ಮಾಡ್ಕೊಳ್ತೀನಿ. ಈಗ ಬನ್ಸನ್ನು ಬಿಡಬೇಕಾದ್ರೆ ಸೈಡಿಂದ ನಿಧಾನಕ್ಕೆ ಬಿಡಬೇಕು, ಇಲ್ಲಾಂದರೆ ಎಣ್ಣೆ ಸಿಡಿಯೋಂಥ ಚಾನ್ಸಸ್ ಇರುತ್ತೆ.
ನಾವು ಸಂಜೆ ಟೀ ಕಾಫಿಗೆ ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಬೆಳಗ್ಗೆನೇ ಕಲಸಿಡಬೇಕು, ಏಕೆಂದರೆ ಇದು ಏಳರಿಂದ ಎಂಟು ಗಂಟೆಗಳ ಕಾಲ ನೆನಿಬೇಕು. ಸೊ ಹಾಗಾಗಿ ಬೆಳೆ ಸಂಜೆಗೆ ಮಾಡ್ತೀವಿ ಅಂದರೆ ಬೆಳಗ್ಗೆನೇ ಎಲ್ಲ ಹಿಟ್ಟನ್ನೆಲ್ಲ ಕಲಸಿಟ್ಕೋಬೇಕು. ಬೆಳಗ್ಗೆ ಮಾಡ್ತೀವಿ ಅಂದರೆ ರಾತ್ರಿಯೇ ಎಲ್ಲ ಹಿಟ್ಟೆಲ್ಲ ಕಲಸಿಟ್ಕೋಬೇಕು. ನೋಡಿ, ಇದು ಆಗಿದೆ. ಇದನ್ನು ಸಹ ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದೇ ಥರ ನಾನು ಪೂರ್ತಿ ಎಲ್ಲ ಬನ್ಸ್ಗಳನ್ನು ಸಹ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಒಂದು ಸೈಡ್ ಬೆಂದಿದೆ. ಈಗ ಇನ್ನೊಂದು ಸೈಡಿಗೆ ಇದನ್ನು ಮಗ್ಚಾಕೊಳ್ತೀನಿ. ಎರಡು ಸೈಡ್ ನೀಟಾಗಿ ಬೇಯಿಸ್ಕೋಬೇಕು. ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು. ಉರಿನ ಸಿಮ್ಮಲ್ಲಿ ಇಡಬಾರ್ದು, ಹೈ ಫ್ಲೇಮಲ್ಲಿ ಇಡಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಬೇಯಿಸ್ಕೋಬೇಕು. ಆವಾಗ ಎರಡೂ ಕಡೆ ನೀಟಾಗಿ ಬೇಯುತ್ತೆ. ನೋಡಿ, ಇದಾಗಿದೆ. ಇವಾಗ ನಾನು ಇದನ್ನು ಸಹ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತೀನಿ. ನೋಡಿ, ಅರ್ಧ ಕೆ ಜಿ ಹಿಟ್ಟಿಗೆ ಇಷ್ಟು ಬನ್ಸ್ ಆಗಿದೆ. ಬೆಳಗಿನ ಗಡಿಬಿಡಿಯಲ್ಲಿ ತುಂಬ ಸುಲಭವಾಗಿ ಮಾಡುವಂಥ ರೆಸಿಪಿ, ಅಷ್ಟೇ ರುಚಿಯಾಗೂ ಸಹ ಇರುತ್ತೆ. ಈ ರೆಸಿಪಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನೀವು ಒಂದ್ಸರಿ ಮಾಡ್ಕೊಳ್ಳಿ. ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಕೊಡೋ ಪ್ರತಿಯೊಂದು ವೀಡಿಯೋಸ್ಗಳ ನೋಟಿಫಿಕೇಷನು ಸಹ ಬರುತ್ತೆ. Thank you.